ಸುಮಾರು ಹದಿನೈದು ಹದಿನಾರು ಸಾವಿರ ನೌಕರರ ಸಿಬ್ಬಂದಿ ಕೊರತೆ ಇದ್ದಾಗ್ಯೂ, ಸುಮಾರು ಇಪ್ಪ ಇಪ್ಪತ್ತು ಸಾವಿರಕ್ಕಿಂತ ಮೂವತ್ತು ಸಾವಿರ ನೌಕರರ ಕೊರತೆ, ಹದಿನೈದು ಸಾವಿರ ವಾಹನಗಳ ಕೊರತೆ ಇದ್ದಾಗ್ಯೂ ಸ್ತ್ರೀಶಕ್ತಿ ಯೋಜನೆಯನ್ನು ಪ್ರಪ್ರಥಮ ಬಾರಿಗೆ ಪರಿ ಪರಿಪೂರ್ಣವಾಗಿ ಜಾರಿಗೆ ತಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಾಡಬೇಕಿದ್ದನ್ನು ಸಾರಿ ಮಾನ್ಯ ಮುಖ್ಯಮಂತ್ರಿಯವರು ಎರಡು ಸಾವಿರದ ಇಪ್ಪತ್ತೇಳರ ನಂತರ ಮಾಡ್ತೇನೆ ಅಂತ ಹೇಳುವುದು ಕೂಡ ಸಂವಿಧಾನ ವಿರೋಧಿ, ಕಾನೂನು ವಿರೋಧಿ. ಒಬ್ಬೊಬ್ಬರಿಗೆ ಸಮ ಸರಿಸಮಾನವಾಗಿ ಎರಡರಿಂದ ಮೂರು ಲಕ್ಷ ರೂಪಾಯಿ ದುಡ್ಡು ಬರಲಿಕ್ಕಿದೆ, ಅದನ್ನು ಕೊಟ್ಟಿಲ್ಲ. ಮೊನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಐನೂರು ಕೋಟಿ ಟಿಕೆಟನ್ನು ವಿತರಿಸುವಾಗ ಸಾರಿಗೆ ಸಂಸ್ಥೆಗೆ ಆ ಸ್ತ್ರೀಶಕ್ತಿ ಯೋಜನೆಯ ಅನುದಾನ ಹಣ ಒಂದು ಹದಿನೈದು ಸಾವಿರದ ಐನೂರು ಕೋಟಿ ರೂಪಾಯಿ ನಮಗೆ ಅವರಿಂದ ಬರಬೇಕು. ಅಧಿಕಾರಿಗಳು ಕೂಡ ಅವ್ರ ಎದುರಿಗೆ ಬರಲಿಕ್ಕೆ ಆಗ್ತಾ ಇಲ್ಲ, ಅವರು ಕೂಡ ಅದನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಬಟ್ ಅದು ನೂರಕ್ಕೆ ನೂರು ಶೇಕಡ ಅವರು ನಮಗೆ ಸ್ತ್ರೀಶಕ್ತಿಯ ದುಡ್ಡು ಕೊಡಬೇಕು. ಮತ್ತೆ ಮಾನ್ಯ ಮುಖ್ಯಮಂತ್ರಿಯವರ ಮನೆ ಮುಂದೆ, ಗೃಹ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಹಾಕಬೇಕೆಂಬ ತೀರ್ಮಾನ ಮಾಡಿದಾಗ, ಯಾಕೆಂದರೆ ನಮ್ಮಲ್ಲಿ ಚಾಲಕರು, ನಿರ್ವಾಹಕರು ಹತ್ತು ತಾಸು ಹನ್ನೆರಡು ತಾಸು ಡ್ಯೂಟಿ ಮಾಡ್ತಾರೆ. ಅಲ್ಲಿಗೆ ಬೆಂಗಳೂರಿಗೆ ಹೋಗಿ ಪ್ರತಿನಿಧಿಗಳು, ಪದಾಧಿಕಾರಿಗಳು ಅದರಲ್ಲಿ ಭಾಗವಹಿಸಿ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದೇವೆ. ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಬಾಂಧವರೇ, ನಮ್ಮ ಸಾರಿಗೆ ನೌಕರರ ನಿವೃತ್ತ ಮತ್ತು ಹಾಲಿ ಕರ್ತವ್ಯ ನಿರ್ವಹಿಸುವವರ ಸಮನ್ವಯ ಸಮಿತಿಯ ಸದಸ್ಯರೇ, ಸಾರಿಗೆ ನಿಗಮಗಳಲ್ಲಿ ಕಳೆದ ಐವತ್ತು ವರ್ಷ ವರ್ಷಗಳಿಂದ ಐವತ್ತು ಅರವತ್ತು ವರ್ಷಗಳಿಂದ ಸಾರಿಗೆ ನೌಕರರಿಗೆ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗ್ತಾ ಇದೆ. ಇದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ತೊಂಬತ್ತಾರು, ಎರಡು ಸಾವಿರ, ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಎಂಟು, ಹನ್ನೆರಡು, ಹದಿನಾರರಲ್ಲಿ ವೇತನ ಪರಿಷ್ಕರಣೆ ಆಗಿದೆ. ಇಪ್ಪತ್ತರಲ್ಲಿ ಆಗಬೇಕಾಗಿದ್ದ ವೇತನ ಪರಿಷ್ಕರಣೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಫೆಬ್ರವರಿಯಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ವೇತನ ಪರಿಷ್ಕರಣೆ ಮಾಡಿಕೊಟ್ರು. ಅದು ಎರಡು ಸಾವಿರದ ಇಪ್ಪತ್ತ ಮೂರು ಡಿಸೆಂಬರ್ಗೆ ಮುಕ್ತಾಯಗೊಂಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಮತ್ತೆ ವೇತನ ಪರಿಷ್ಕರಣೆ ಆಗಬೇಕಿತ್ತು. ಇದಕ್ಕೆ ಬೇಡಿಕೆ ಪಟ್ಟಿಗಳನ್ನು ಸಾರಿಗೆ ನಿಗಮಗಳ ಎಲ್ಲ ಕಾರ್ಮಿಕ ಸಂಘಟನೆಗಳು ಎರಡು ಅದರಲ್ಲಿ ವಿಭಾಗಗಳಿದ್ದಾವೆ. ಒಂದು ಸರ್ಕಾರಿ ನೌಕರರು ಆಗಬೇಕೆಂಬ ಬೇಡಿಕೆ ಇಟ್ಟವರು, ಇನ್ನೊಂದು ಸಾರಿಗೆ ನಿಗಮಗಳಿರುವ ಕೈಗಾರಿಕಾ ಕಾಯ್ದೆ ಮೂಲಕ ನಮಗೆ ವೇತನ ಪರಿಷ್ಕರಣೆ ಆಗಬೇಕೆಂಬ ಮುಖಾಂತರ ಬೇಡಿಕೆ ಇಟ್ಟವರು. ಈ ಎರಡೂ ಸಂಘಟನೆಗಳು ಕೂಡ ಅದಕ್ಕೆ ಬೇಕಾದ ಬೇಡಿಕೆ ಪಟ್ಟಿಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದನ್ನು ಆಡಳಿತ ವರ್ಗ ಸ್ವೀಕರಿಸಿ ಮಾನ್ಯ ಸಾರಿಗೆ ಸಚಿವರು ಅದರ ಪ್ರಾಥಮಿಕ ಹಂತವಾಗಿ ಸಾರಿಗೆ ನಿಗಮದ ಅಧಿಕಾರಿಗಳೊಂದಿಗೆ ಚರ್ಚಿಸಿ, ಸಾರಿಗೆ ನೌಕರರ ಸಂಘಟನೆಗಳೊಂದಿಗೆ ಚರ್ಚಿಸಿ ಎರಡು ಬಾರಿ ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಸಭೆ ಕರೆದು ನಮ್ಮ ಬೇಡಿಕೆಗಳನ್ನು ಇತ್ಯರ್ಥಿಸುವ ಬಗ್ಗೆ ಇತ್ಯರ್ಥಪಡಿಸುವ ಬಗ್ಗೆ ಒಂದು ಸಭೆ ನಡೆಸಿ ನಮಗೆ ಭರವಸೆ ನೀಡಿದರು. ಮೊದಲ ನಾವು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಡಿಸೆಂಬರ್ ಮೂವತ್ತೊಂದರಂದು ಮುಷ್ಕರಕ್ಕೆ ಕರೆ ಕೊಟ್ಟಾಗ ಮಾನ್ಯ ಸಾರಿಗೆ ಸಚಿವರು ಮತ್ತು ನಮ್ಮ ಕರ್ನಾಟಕ ಮಂಗಳೂರಿನ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಅವರು ಬೆಂಗಳೂರಿನಲ್ಲಿ ಬಂದು ಬೇಡಿಕೆ ಸ್ವೀಕರಿಸಿ ಮಾನ್ಯ ಮುಖ್ಯಮಂತ್ರಿ ಅವರ ನಿರ್ದೇಶನದ ಮೇರೆಗೆ ಜ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸಂಕ್ರಮಣಿ ಸಂಕ್ರಮಣದ ನಂತರ ಸಭೆ ಕರೆದು ಇತ್ಯರ್ಥಪಡಿಸುವ ಭರವಸೆ ನೀಡಿದರು. ಸಭೆ ದಿನಾಂಕ ನಿಗದಿಯಾಗಿ ಸುಮಾರು ಎರಡು ಮೂರು ತಿಂಗಳು ಆದ ನಡುವೆಯೂ ಯಾವುದೇ ಸಭೆ ಆಗದೇ ಇದ್ದಾಗ ಮತ್ತೆ ಮಾನ್ಯ ಮುಖ್ಯಮಂತ್ರಿಯವರ ಮನೆ ಮುಂದೆ ಗೃಹ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಹಾಕಬೇಕೆಂಬ ತೀರ್ಮಾನ ಮಾಡಿದಾಗ ನಮ್ಮ ಸಾರಿಗೆ ಸಚಿವರು ಮಾನ್ಯ ಮುಖ್ಯಮಂತ್ರಿ ಜೊತೆ ಒಂದು ಸಭೆಯನ್ನು ಕರೆದು ಮೇ ಹದ್ ಹದಿನಾಲ್ಕರಂದು ಸಭೆ ಕರೆಸಿದರು. ಆ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ಭಾಳ ಸ್ಪಷ್ಟವಾಗಿ ನಮ್ಮ ಬೇಡಿಕೆಗಳನ್ನು ಆಲಿಸಿ, ನಾವು ಸಾರಿಗೆ ನಿಗಮಗಳ ನೌಕರರು ಸುಮಾರು ಹದಿನೈದು ಹದಿನಾರು ಸಾವಿರ ನೌಕರರ ಸಿಬ್ಬಂದಿ ಕೊರತೆ ಇದ್ದಾಗ್ಯೂ ಸುಮಾರು ಇಪ್ಪ ಇಪ್ಪತ್ತು ಸಾವಿರಕ್ಕಿಂತ ಮೂವತ್ತು ಸಾವಿರ ನೌಕರರ ಕೊರತೆ, ಹದಿನೈದು ಸಾವಿರ ವಾಹನಗಳ ಕೊರತೆ ಇದ್ದಾಗ್ಯೂ ಸ್ತ್ರೀಶಕ್ತಿ ಯೋಜನೆಯನ್ನು ಪ್ರಪ್ರಥಮ ಬಾರಿಗೆ ಪರಿ ಪರಿಪೂರ್ಣವಾಗಿ ಜಾರಿಗೆ ತಂದು ಸರ್ಕಾರಕ್ಕೆ ಸರ್ಕಾರ ನೀಡಿರುವ ಪ್ರಣಾಳಿಕೆಯ ಜವಾಬ್ದಾರಿಯನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮನ್ನು ಅಭಿನಂದನೆ ಕೂಡ ಮಾನ್ಯ ಮುಖ್ಯಮಂತ್ರಿಯವರು ಸಲ್ಲಿಸಿರುತ್ತಾರೆ. ಅದೇ ಸಭೆಯ ಸಮಯದಲ್ಲಿ ಸಮಯದಲ್ಲಿ ನಮ್ಮ ಬೇಡಿಕೆಗಳನ್ನು ಇತ್ಯರ್ಥಿಸುವ ಬಗ್ಗೆ ಇನ್ನೊಂದು ಮೀಟಿಂಗ್ ಕರೆದು ಎಲ್ಲ ಅಧಿಕಾರಿಗಳಿಂದ ಚರ್ಚಿಸಿ, ಹಣಕಾಸು ಇಲಾಖೆಯಿಂದ ಚರ್ಚಿಸಿ ನಿಮ್ಮನ್ನು ಇನ್ನೊಂದು ಚರ್ಚೆ ಕರೆದು ಇತ್ಯರ್ಥಪಡಿಸ್ತೇನೆ ಎಂಬ ಭರವಸೆ ನೀಡಿದರು. ಭರವಸೆ ನೀಡಿ ಎರಡು ಮೂರು ತಿಂಗಳಾದ ಆದಾಗ್ಯೂ ಕೂಡ ಯಾವುದೇ ತೀರ್ಮಾನ ಕೈಗೊಳ್ಳದಿದ್ದಾಗ ಮತ್ತೆ ನಾವು ಮುಷ್ಕರ ಮಾಡ್ತೇವೆ ಎಂಬ ನೋಟಿಸನ್ನು ನೋಟಿಸ್ ಕೊಟ್ಟದಲ್ಲ, ಪತ್ರವನ್ನು ಬರೆದಾಗ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಯವರು ನಮ್ಮನ್ನು ಕರೆದು ಸಭೆ ಮಾಡಿ ಅಲ್ಲಿ ಮಾತ್ರ ಅವರಿಗೆ ಯಾರು ಅದನ್ನು ಆ ಭಾಗ ಇದನ್ನು ವಿಷಯವನ್ನು ತುಂಬಿಸಿದರೆ ನಮ್ಗೆ ಗೊತ್ತಿಲ್ಲ. ನಾಲ್ಕು ವರ್ಷ ವರ್ಷಕ್ಕೆ ಆಗುತ್ತಿರುವ ಒಪ್ಪಂದವನ್ನು ನಾಲ್ಕು ವರ್ಷಕ್ಕೊಮ್ಮೆ ಮಾಡುವುದಿಲ್ಲ. ಸರ್ಕಾರಿ ನೌಕರರಾಗಿ ಅದು ವೇತನ ಪರಿಷ್ಕರಣೆಯ ಸಂದರ್ಭದಲ್ಲಿ ಯಾವ ರೀತಿ ಆಗುತ್ತೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಮಗೆ ವೇತನ ಪರಿಷ್ಕರಣೆ ಆಗಿದೆ, ಇನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮಾಡ್ತೀನಿ ಅಂತ ಹೇಳಿದರು. ವಾಸ್ತವವಾಗಿ ನಮಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತ ನಾಲ್ಕಕ್ಕೆ ಆಗಬೇಕಿತ್ತು, ಇಪ್ಪತ್ನಾಲ್ಕಕ್ಕೆ ಆಗಿ ಇಪ್ಪತ್ತೆಂಟಕ್ಕೆ ಇನ್ನೊಂದು ವೇತನ ಪರಿಷ್ಕರಣೆಗೆ ಆಗಬೇಕು. ಯಾಕೆಂದರೆ ನಮ್ಮ ವೇತನ ಪರಿಷ್ಕರಣೆ ರಾಜ್ಯ ಸರ್ಕಾರಿ ನೌಕರರ ಮಟ್ಟದಲ್ಲಿ ಇಲ್ಲ. ನಮ್ಮ ವೇತನ ಅವರಿಗಿಂತ ಶೇಕಡ ಅರವತ್ತರಷ್ಟು ವೇತನ ಕಡಿಮೆ ಇದೆ. ಸುಮಾರು ಎರಡು ಸಾವಿರದ ಹದಿನಾರರವರೆಗೆ ನಮ್ಮ ವೇತನ ಸರ್ಕಾರಿ ನೌಕರರ ವೇತನಕ್ಕಿಂತ ಜಾಸ್ತಿ ಆಗಿತ್ತು. ಯಾಕೆಂದರೆ ನಮ್ಮಲ್ಲಿ ಚಾಲಕರು, ನಿರ್ವಾಹಕರು ಹತ್ತು ತಾಸು ಹನ್ನೆರಡು ತಾಸು ಡ್ಯೂಟಿ ಮಾಡ್ತಾರೆ, ತಾಂತ್ರಿಕ ಸಿಬ್ಬಂದಿಗಳು ಜಾಸ್ತಿ ಕೆಲಸ ಮಾಡ್ತಾರೆ. ಹಾಗಾಗಿ ನಮಗೆ ಇನ್ನಿತರ ಭತ್ಯೆಗಳು, ಓವರ್ ಟೈಮ್ಗಳು, ಇನ್ಸೆಂಟಿವ್ಗಳು ಬರುತ್ತಿರೋದ್ರಿಂದ ನಮಗೆ ವೇತನಗಳು ಆ ಸಮಯದಲ್ಲಿ ಸರ್ಕಾರಿ ನೌಕರಿಗಿಂತ ಶೇಕಡ ಇಪ್ಪತ್ತು ಮೂವತ್ತರಷ್ಟು ಜಾಸ್ತಿ ಇತ್ತು ಹದಿನಾರರವರೆಗೆ, ಎರಡು ಸಾವಿರದ ಹದಿನಾರರವರೆಗೆ. ಏನು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಹದಿನೇಳರಲ್ಲಿ ಸರ್ಕಾರಿ ನೌಕರರಿಗೆ ವೇತನ ಆಯೋಗ ಮಾಧ್ಯಮದಲ್ಲಿ ಸರ ಆರನೇ ವೇತನ ಆಯಿತು, ಆವಾಗ ಅವರ ವೇತನ ಜಾಸ್ತಿ ಆಯಿತು. ಇನ್ನು ಮೊನ್ನೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಅವರಿಗೆ ವೇತನ ಪರಿಷ್ಕರಣೆ ಆದಾಗ ಮತ್ತೆ ಅವರ ಮತ್ತು ನಮ್ಮ ವೇತನ ಸುಮಾರು ಅರವತ್ತರಷ್ಟು ವ್ಯತ್ಯಾಸ ಇದೆ.
ಇದನ್ನು ಸರಿದೂಗಿಸಬೇಕಾದರೆ ಅಥವಾ ನಮಗೆ ಕಾನೂನುಬದ್ಧವಾಗಿ ಕೊಡಬೇಕಂತ ವೇತನ ಪರಿಷ್ಕರಣೆಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮಾಡಬೇಕಿದ್ದನ್ನು ಸಾರಿ ಮಾನ್ಯ ಮುಖ್ಯಮಂತ್ರಿಯವರು ಎರಡು ಸಾವಿರದ ಇಪ್ಪತ್ತೇಳರ ನಂತರ ಮಾಡ್ತೇನೆ ಅಂತ ಹೇಳುವುದು ಕೂಡ ಸಂವಿಧಾನ ವಿರೋಧಿ, ಕಾನೂನು ವಿರೋಧಿ ಮತ್ತು ನಮ್ಮ ನಡ್ಕೊಂಡು ಬಂದಿರೋ ಪದ್ಧತಿ ಕೈಗಾರಿಕೆ ನಿಯಮಾವಳಿಗೆ ವಿರುದ್ಧವಾಗಿರುತ್ತದೆ. ಹೀಗಾಗಿ ನಾವು ಅಲ್ಲಿ ಇಟ್ಟಂಥ ಬೇಡಿಕೆಗಳನ್ನು ಇತ್ಯರ್ಥಗೊಳಿಸದೇ ಇದ್ದಾಗ ಸಾರಿಗೆ ಮಾನ್ಯ ಮುಖ್ಯಮಂತ್ರಿಯವರು ಏನು ಹೇಳಿದರು, ನಿಮ್ಮನ್ನು ಇನ್ನೊಮ್ಮೆ ಕರೆದು ಒಂದು ವಾರದೊಳಗೆ ಇತ್ಯರ್ಥಪಡಿಸ್ತೇನೆ ಅಂತ ಭರವಸೆ ನೀಡಿ ಕೂಡ ಸುಮಾರು ಹದಿನೈದು ದಿವಸದವರೆಗೆ ಯಾವುದೇ ಮೀಟಿಂಗ್ ಕರೆಯದೇ ಇದ್ದಾಗ ನಮ್ಮ ಸರ್ಕ ನಮ್ಮ ಸಮ ಸಂಸ್ಥೆಯ ಬೆಂಗಳೂರು ಮಟ್ಟದ ಜಂಟಿ ಸಮಿತಿಯವರು ಸಾರಿಗೆ ನೌಕರರ ಮುಷ್ಕರಕ್ಕೆ ನೋಟಿಸ್ ಕೊಟ್ಟರು. ಮಂಗಳೂರಿನಲ್ಲಿ ನಾವು ಏನು ಮಾಡಿದ್ದೇವೆ, ಜಂಟಿ ಸಮಿತಿ ಎಂಬುದು ಮಂಗಳೂರು ವಿಭಾಗದಲ್ಲಿ ಅದನ್ನು ಹೊರತುಪಡಿಸಿ, ಅಂದರೆ ಅದಕ್ಕೆ ಸೇರಿಕೊಂಡು ನಾವು ಎಲ್ಲ ಸಂಘಟನೆಯನ್ನು ವಿಶ್ವಾಸಕ್ಕೆ ಕರ್ಕೊಂಡು ಬಂದಿದ್ದೇವೆ. ಇಲ್ಲಿ I N T C U, B M S ಕೂಡ ಬಂದಿದೆ, ಅದು ಜಂಟಿ ಸಮಿತಿಯಲ್ಲಿ ಇಲ್ಲ. ಇನ್ನು ಎಸ್ ಸಿ ಎಸ್ ಸಿ ಸಂಘಟನೆ ಬಂದಿದೆ, ಮತ್ತು K S R staff A I T C ಬಂದಿದೆ, ಬಿ ಎಮ್ ಎಸ್ ಬಂದಿದೆ, ಸಿ I T U ಬಂದಿದೆ. ಇಲ್ಲಿ ಇರುವ ಎಲ್ಲ ನೋಂದಾವಣಿಗೊಂಡ ಮಂಗಳೂರು ವಿಭಾಗದಲ್ಲಿ ನೋಂದಾವಣಿಗೊಂಡಿರುವ ಎಲ್ಲ ಕಾರ್ಮಿಕ ಸಂಘಟನೆಗಳು ಇವತ್ತು ಒಂದಾಗಿ ಕೆ ಎಸ್ ಆರ್ ಸಿ ನೌಕರರ ಮತ್ತು ನಿವೃತ್ತರ ಸಮನ್ವಯ ಸಮನ್ವಯ ಸಮಿತಿ ಪರವಾಗಿ ನಾವು ಏನು ಮೂವತ್ತು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ನಡೆಯುವಂಥ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವಂಥ ದ ಒಂದು ದಿನದ ಉಪವಾಸ ಸತ್ಯಾಗ್ರಹಕ್ಕೆ ನಮ್ಮ ಇಡೀ ವಿಭಾಗದ ಎಲ್ಲ ಕಾರ್ಮಿಕರು ಅದಕ್ಕೆ ಬೆಂಬಲ ನೀಡುವುದರೊಂದಿಗೆ ನಾವು ಅಲ್ಲಿಗೆ ಬೆಂಗಳೂರಿಗೆ ಹೋಗಿ ಪ್ರ ಪ್ರತಿನಿಧಿಗಳು, ಪದಾಧಿಕಾರಿಗಳು ಅದರಲ್ಲಿ ಭಾಗವಹಿಸಿ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿ, ಸಾರಿಗೆ ಸಚಿವರು ಇವರುಗಳು ನಮ್ಮನ್ನು ಕರೆದು ಮಾತಾಡಿ ಏನಾದರೂ ಅವರು ಹೇಳಿದ ಮಾತಿನ ಪ್ರಕಾರ ಇನ್ನೊಂದು ಸಭೆ ಕರೆದು ನಾನು ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದ ಪ್ರಕಾರ ಸಭೆ ಕರೆದು ನಮ್ಮನ್ನು ಇತ್ಯರ್ಥಪಡಿಸಿದರೆ, ಮಾಡದೆ ಮಾಡಿದರೆ ನಾವು ಅವರನ್ನು ಸ್ವಾಗತಿಸ್ತೇವೆ, ಅವರನ್ನು ಅಭಿನಂದನೆ ಸಲ್ಲಿಸ್ತೇವೆ. ಒಂದು ವೇಳೆ ಆ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ನಮ್ಮನ್ನು ಕರೆದು ಅವರು ಇತ್ಯರ್ಥಪಡಿಸದಿದ್ದರೆ ನಮ್ಮ ಇಡೀ ಮಂಗಳೂರು ವಿಭಾಗದ ನಮ್ಮ ಕಾರ್ ನಮ್ಮ ನಮ್ಮ ಕಾರ್ಮಿಕ ಸಂಘಟನೆಗಳ ಸದಸ್ಯರುಗಳಿಗೆ ನಾವು ಮುಷ್ಕರಕ್ಕೆ ಮೂ ಒಂದು ಐದು ಎಂಟು ಎರಡು ಸಾವಿರ ಇಪ್ಪತ್ತೈದರಿಂದ ನಡೆಯುವಂಥ ಮುಷ್ಕರಕ್ಕೆ ಭಾಗವಹಿಸಲಿಕ್ಕೆ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ. ಮತ್ತು ಈ ಸಂದರ್ಭದಲ್ಲಿ ನಾವು ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂಥ ಎಲ್ಲ ಅಧಿಕಾರಿಗಳನ್ನು ಕೂಡ ನಾವು ಸಮ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಅವರಿಗೆ ಕೂಡ ಅರ್ಥ ಆಗಿದೆ, ಯಾಕೆಂದರೆ ಇದು ಒಂದು ಪದ್ ಇದ್ದಂಥ ಪದ್ಧತಿಯನ್ನು ನಾಲ್ಕು ವರ್ಷಕ್ಕೊಮ್ಮೆ ಹಾಕಬೇಕಂತ ವೇತನ ಪರಿಷ್ಕರಣೆ ಕೈಗಾರಿಕೆ ನಿಯಮಾವಳಿ ಪ್ರಕಾರ ಸಾರಿಗೆ ಸಂಸ್ಥೆಯಲ್ಲಿ ಸರ್ಕಾರಿ ನೌಕರರು ನಮಗೆ ಬರುವುದಿಲ್ಲ. ನಮ್ಮದು factory act, labour act, industrial dispute act, motor transport act ಇರುವುದರಿಂದ ನಮಗೆ ಕೈಗಾರಿಕೆ ವೇತನ ಒಪ್ಪಂದ ಆಗಬೇಕು, ಪರಿಷ್ಕರಣೆ ಆಗಬೇಕು. ಅದನ್ನು ಮಾಡಲಿಕ್ಕೆ ನಾವು ಒತ್ತಾಯ ಮಾಡಲಿಕ್ಕೆ ನಾವು ನಡೆಯುತ್ತಿರೋ ನಾಡ್ದು ಐದು ಒಂದು ವೇಳೆ ಮೂವತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವಂಥ ಉಪವಾಸ ಸತ್ಯಾಗ್ರಹಕ್ಕೆ ಸೂಕ್ಷ್ಮವಾಗಿ ಸೂಕ್ತವಾಗಿ ಸ್ಪಂದಿಸದಿದ್ದರೆ ನಾವು ಮುಷ್ಕರದಲ್ಲಿ ಭಾಗಿಯಾಗಲಿ ನಮ್ಮ ನಮ್ಮ ಸಂಘಟನೆಯ ಸಂಘ ಪದ ಸಂಗತಿ ಸದಸ್ಯರುಗಳಿಗೆ ಕರೆಯನ್ನು ಕೊಟ್ಟು ನಾವು ಅದರಲ್ಲಿ ಭಾಗವಹಿಸ್ತಾ ಇದ್ದೇವೆ. ಇದಕ್ಕಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇದು ಬರೇ ವೇತನ ಪರಿಷ್ಕರಣೆ ಮಾತ್ರ ಅಲ್ಲ, ನಮಗೆ ಎರಡು ಸಾವಿರ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತ ಮೂರು ಫೆಬ್ರವರಿವರೆಗೆ ಒಂದು ಒಂದು ಎರಡು ಸಾವಿರ ಇಪ್ಪತ್ತರಿಂದ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ನಿವೃತ್ತರಾದ ನೌಕರರಿಗೆ ಸಿಗಬೇಕಾದ ವೇತನ ಪರಿಷ್ಕರಣೆಯ ಹಿಂಬಾಕಿ ಮೊತ್ತ ಒಬ್ಬೊಬ್ಬರಿಗೆ ಸಮ ಸರಿಸಮಾನವಾಗಿ ಎರಡರಿಂದ ಮೂರು ಲಕ್ಷ ರೂಪಾಯಿ ದುಡ್ಡು ಬರಲಿಕ್ಕಿದೆ, ಅದನ್ನು ಕೊಟ್ಟಿಲ್ಲ. ಹಾಗೂ ಹಾಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಕೂಡ ಆ ದುಡ್ಡನ್ನು ಕೊಟ್ಟಿಲ್ಲ. ಕೊಡ್ತೇನೆ ಅಂತ ಹಲವಾರು ಬಾರಿ ನಮ್ಮ ಮಾನ್ಯ ಸಾರಿಗೆ ಸಚಿವರು ಒಪ್ಪಿಕೊಂಡಿದ್ದಾರೆ. ಹಾಗೂ ವಿಧಾನಮಂಡಲದಲ್ಲಿ ಚುಕ್ಕಿ ಪ್ರಶ್ನೆಗೆ ಉತ್ತರಿಸುವಾಗ ಲಿಖಿತವಾಗಿ ನಮಗೆ ಉತ್ತರ ಕೊಟ್ಟಿದ್ದಾರೆ. ಎಲ್ಲ ಪ್ರ ಮಾಧ್ಯಮಗಳಲ್ಲಿ ಮುಖಾಂತರ ಬೆಂಗಳೂರು ನಡೆದಂಥ ಎಲ್ಲ ಕಡೆಯಲ್ಲಿ ಕೂಡ ಅವರು ಅದಕ್ಕೆ ಕೊಡಲೇಬೇಕು, ಕೊಡ್ತೇ ಇದ್ದೇವೆ ನಾವು. ಹಣಕಾಸಿನ ಸ್ವಲ್ಪ ಯಾರು ಹಣಕಾಸು ಸಚಿವರು ಯಾರಾಗಿದ್ದಾರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಹಣಕಾಸು ಸಚಿವರು ಆಗಿರುವುದರಿಂದ ಅವರ ಮುಖಾಂತರ ಚರ್ಚೆ ತೆಗೆಸಿಕೊಡ್ತೇನೆ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಆ ವ್ಯವಸ್ಥೆಯನ್ನು ಆಗಿಲ್ಲ. ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಸುಮಾರು ಸ್ತ್ರೀಶಕ್ತಿ ಬಂದ ನಂತರ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಲೋಡ್ ಫ್ಯಾಕ್ಟರ್ ಜಾಸ್ತಿ ಆಗಿದೆ, ಸಾರಿಗೆ ಆದಾಯ ಜಾಸ್ತಿ ಆಗಿದೆ. ಸಾರಿಗೆ ಆದಾಯ ಜಾಸ್ತಿ ಆದಕ್ಕೆ ಮೊನ್ನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಐನೂರು ಕೋಟಿ ಟಿಕೆಟನ್ನು ವಿತರಿಸುವಾಗ ಸಾರಿಗೆ ಸಂಸ್ಥೆಗೆ ಆ ಸ್ತ್ರೀಶಕ್ತಿ ಯೋಜನೆಯ ಅನುದಾನ ಹಣ ಒಂದು ಹದಿನೈದು ಸಾವಿರದ ಐನೂರು ಕೋಟಿ ರೂಪಾಯಿ ನಮಗೆ ಅವರಿಂದ ಬರಬೇಕು. ಯಾವುದು ಸ್ತ್ರೀಶಕ್ತಿಯ ಅನುದಾನ ಉಚಿತ ಪ್ರಯಾಣದ ಐನೂರನೇ ಐನೂರು ಕೋಟಿ ಟಿಕೆಟ್ ಮೌಲ್ಯ ಹದಿನೈದು ಸಾವಿರದ ಐನೂರು ಕೋಟಿ ಬರಬೇಕಿತ್ತು. ಅದನ್ನು ಹದಿಮೂರು ಸಾವಿರ ಮಾತ್ರ ಕೋಟಿ ಕೋಟಿ ನಮಗೆ ಅದನ್ನು ಮಂಜೂರು ಮಾಡಿ ಎರಡೂವರೆ ಸಾವಿರ ಕೋಟಿ ದುಡ್ಡನ್ನು ಕೊಡಬೇಕಾಗಿರೋದನ್ನು ಮನ್ನಾ ಮಾಡ್ತಾ ಇದ್ದಾರೆ. ಇದನ್ನು ನಾವು ಬಹಳ, ನಾವು ಮಾತ್ರ ಅಲ್ಲ, ನಮ್ಮ ಎತ್ತಿಗೆ ಇವತ್ತಿಗೆ ಅಧಿಕಾರಿಗಳು ಕೂಡ ಅವ್ರ ಎದುರಿಗೆ ಬರಲಿಕ್ಕೆ ಆಗ್ತಾ ಇಲ್ಲ, ಅವರು ಕೂಡ ಅದನ್ನು ಸ್ಪಷ್ಟಪಡಿಸ್ತಾ ಇದ್ದಾರೆ. ಅದು ನೂರಕ್ಕೆ ನೂರು ಶೇಕಡ ಅವರು ನಮಗೆ ಸ್ತ್ರೀಶಕ್ತಿಯ ದುಡ್ಡು ಕೊಡಬೇಕು. ಎರಡೂವರೆ ಸಾವಿರ ಕೋಟಿ ನಮಗೆ ಅದರಲ್ಲಿ ವಂಚನೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೇವೆ. ಇದರ ವಿರುದ್ಧ ನಾವು ಮುಷ್ಕರಕ್ಕೆ ಬೆಂಬಲ ಕೊಡ್ತಾ ಇದ್ದೇವೆ. ಎರಡೂವರೆ ಸಾವಿರ ಕೋಟಿ ಕೊಟ್ಟರೆ ನಮಗೆ ಕೊಡಬೇಕಾಗಿದ್ದಂಥ ಎಂಪ್ಲಾಯೀಸ್ಗಳಿಗೆ ಕೊಡಬೇಕಾದಂಥ ನಿವೃತ್ತರು ಮತ್ತು ಹಾಲಿ ಕರ್ತವ್ಯ ನಿರ್ವಹಿಸ್ತಿರೋ ಎಂಪ್ಲಾಯಿಗೆ ಬಾಕಿ ಇರುವಂಥ ಮೂವತ್ತೆಂಟು ತಿಂಗಳ ಹಿಂಬಾಕಿ ಒಂದು ಸಾವಿರದ ಏಳ್ನೂರೈವತ್ತು ಕೋಟಿಯಿಂದ ಒಂದು ಸಾವಿರದ ಎಂಟುನೂರು ಕೋಟಿ ಆಗುತ್ತೆ. ಆ ಎರಡೂವರೆ ಸಾವಿರ ಕೋಟಿ ಕೊಟ್ಟರೆ ಅದು ನಮಗೆ ಬಂದು ತಲುಪ್ತದೆ ನಮಗೆ. ಇನ್ನು ಇನ್ನು ಸಾರಿಗೆ ಸಂಸ್ಥೆಯಲ್ಲಿ ಮಂಗಳೂರು ವಿಭಾಗದ ಬಗ್ಗೆ ಸ್ವಲ್ಪ ಹೇಳುವುದಿದ್ದರೆ, ಇಲ್ಲಿ ಬೇರೆ ಎಲ್ಲ ವಿಭಾಗಗಳಲ್ಲಿ ಆ ಮೃತ ಅವಲಂಬಿಗಳು ಸಂಸ್ಥೆಯಲ್ಲಿ ಕರ್ತವ್ಯದ ಮೇಲೆ ಇರುವಾಗ ಮರಣ ಹೊಂದಿದ್ದಾರೆ, ಅವರ ಅವಲಂಬಿತರಿಗೆ ಕೆಲಸ ಕೊಟ್ಟಿದ್ದಾರೆ. ಯಾರಿಗೆ? ನಮ್ಮಲ್ಲಿ ವೇಕೆನ್ಸಿ ಇರುವಂಥ ಹುದ್ದೆಗಳಿಗೆ ಇಲ್ಲಿ ತಾಂತ್ರಿಕ ಸಿಬ್ಬಂದಿಗಳ ಶೇಕಡ ಅರವತ್ತರಷ್ಟು ಹುದ್ದೆ ಖಾಲಿ ಇದೆ. ಅದೇ ರೀತಿ ಆಡಳಿತ ಸಿಬ್ಬಂದಿಯ ಶೇಕಡ ಅರವತ್ತರಷ್ಟು ಹುದ್ದೆಗಳು ಖಾಲಿ ಇದೆ. ಇನ್ನು ಚಾಲಕ ನಿರ್ವಾಹಕರನ್ನು ಔಟ್ಸೋರ್ಸಿಂಗ್ ಮೂಲಕ ಭರ್ತಿ ಮಾಡ್ತಾ ಇದ್ದಾರೆ. ಇದು ಕೂಡ ಒಂದು ಖಾಸಗೀಕರಣದ ಒಂದು ಅವ್ರದ್ದು ಯೋಜನೆ ಅಂತ ನಮ್ಗೆ ಅನಿಸ್ತಾ ಇದೆ. ಇನ್ನೊಂದು ಸಾ ತಾಂತ್ರಿಕ ಚಾಲಕ ನಿರ್ವಾಹಕರನ್ನು ತ ಔಟ್ಸೋರ್ಸಿಂಗ್ ಮಾಡ್ತಾರೆ, ಅಲ್ಲದೆ ಎಲೆಕ್ಟ್ರಿಕಲ್ ವಾಹನಗಳನ್ನು ತರ್ತಾ ಇದ್ದಾರೆ ಸಂಸ್ಥೆಗೆ. ಎಲೆಕ್ಟ್ರಿಕಲ್ ವಾಹನಗಳನ್ನು ತಂದರೆ ಯಾರು ಆ ಬಸ್ಸುಗಳನ್ನು ತಯಾರಿ ಮಾಡಿ ಕೊಡ್ತಾನ ಅವ್ರದ್ದೇ ಚಾಲಕರು, ಅವ್ರದ್ದೇ ತಾಂತ್ರಿಕ ಸಿಬ್ಬಂದಿಗಳು.
ಎಲೆಕ್ಟ್ರಿಕಲ್ ಬಸ್ಸುಗಳು, ಅದಕ್ಕೆ ಕೇಂದ್ರ ಸರ್ಕಾರದಿಂದ ನಲವತ್ತೈದು ಶೇಕಡ ಸಬ್ಸಿಡಿ ದುಡ್ಡು ಬರ್ತಾ ಇದೆ. ರಾಜ್ಯ ಸರ್ಕಾರದಿಂದ ಇಪ್ಪತ್ತೈದು ಶೇಕಡ ಸಬ್ಸಿಡಿ ದುಡ್ಡು ಹೋಗ್ತದೆ. ಟೋಟಲ್ ಒಂದು ಬಸ್ಸಿಗೆ ಎರಡು ಕೋಟಿ ಮೌಲ್ಯ ಇದ್ದರೆ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷ ಸಬ್ಸಿಡಿ ದುಡ್ಡು ಹಣ ಖಾಸಗಿ ಮಾಲೀಕ ಬಸ್ಸುಗಳನ್ನು ತಯಾರು ಮಾಡುವಂಥ ಮಾಲೀಕನಿಗೆ ಹೋಗ್ತಾ ಇದೆ. ಅದಕ್ಕಿಂತ ನಾವು ಒತ್ತಾಯ ಮಾಡ್ತಿದ್ವಿ, ಆ ಬಸ್ಸುಗಳನ್ನು ಸಾರಿಗೆ ಸಂಸ್ಥೆಗೇನೆ ಕೊಡಿ, ಬಸ್ಸು ಪರ್ಚೇಸ್ ಮಾಡಿ ಅದರ ಸಬ್ಸಿಡಿ ಸಾರಿಗೆ ಸಾರಿಗೆ ಸಂಸ್ಥೆಗೆ ಕೊಡಿ. ಸಾರಿಗೆ ಸಂಸ್ಥೆಯನ್ನು ಓಡಿಸಿದರೆ ಚಾಲಕ, ನಿರ್ವಾಹಕ, ತಾಂತ್ರಿಕ ಸಿಬ್ಬಂದಿಗಳು ಕಾಯಂ ಹುದ್ದೆಗೆ ಅರ್ಹರಾಗ್ತಾರೆ. ಇವತ್ತು ಸಮಾಜದಲ್ಲಿ ಕಾಯಂ ಹುದ್ದೆಗಳ ಸಂಖ್ಯೆಗಳನ್ನು ಎಲ್ಲ ಇಲಾಖೆಗಳಲ್ಲೂ ಕೂಡ ಕಡಿಮೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮಲ್ಲಿ ಇವತ್ತು ಶೇಕಡ ನಲವತ್ತು ಶೇಕಡ ನೀವು ಸಿಬ್ಬಂದಿಗಳು ಔಟ್ಸೋರ್ಸಿಂಗಲ್ಲಿದ್ದಾರೆ. ಇನ್ನು ಇಲೆಕ್ಟ್ರಿಕಲ್ ವಾಹನಗಳು ಶಾರ್ಟ್ಲಿ ಇನ್ನೊಂದು ಎರಡು ಮೂರು ತಿಂಗಳೊಳಗೆ ಮಂಗಳೂರಿಗೆ ಕೂಡ ಬರ್ತಾ ಇದ್ದಾವೆ, ನೂರು ವಾಹನಗಳು ಬರ್ತಾ ಇದ್ದಾವೆ. ಆವಾಗ ನಮಗೆ ಒಂದು ಶೆಡ್ಯೂಲಿಗೆ ಏಳು ಜನ ಆಗಿ ಏಳ್ನೂರು ಸಿಬ್ಬಂದಿಗಳ ಕೊರತೆ ಇಲ್ಲಿ ಖಾಸಗಿಯವರು ಬರ್ತಾರೆ. ಕ್ರಮೇಣ ಸಾರಿಗೆ ನಿಗಮ ಖಾಸಗೀಕರಣಕ್ಕೆ ತಲುಪುವುದನ್ನು ಕೂಡ ನಾವು ಗಮನಿಸ್ತಾ ಇದ್ದು, ಮತ್ತು ನಮಗೆ ಕೊಡಬೇಕಾದ ಹಿಂಬಾಕಿಗಳನ್ನು, ವೇತನ ಪರಿಷ್ಕರಣೆಯನ್ನು, ಕಾನೂನುಬದ್ಧವಾಗಿ ಕೊಡಬೇಕಾಗಿರುವುದನ್ನು, ಇದನ್ನು ಮುಖ್ಯವಾಗಿಟ್ಟುಕೊಂಡು ಈ ಎಲ್ಲ ಅಂಶಗಳನ್ನು ಗಮನಿಸಿಕೊಂಡು ನಾವು ಈ ಮುಷ್ಕರಕ್ಕೆ ನಮ್ಮ ಮಂಗಳೂರಿನಲ್ಲಿ ವಿಶೇಷವಾಗಿ ಎಲ್ಲ ಸಂಘಟನೆ ನೋಂದಣಿಗೊಂಡ ನೋಂದಣಿಗೊಳ್ಳದ ಸಂಘಟನೆಯು ನಮ್ಮೊಂದಿಗೆ ಅದು ಇಲ್ಲ, ಒಂದು ಇದೆ, ಅದು ಇಲ್ಲಿ ಬರ್ತಾ ಇಲ್ಲ, ಬರಲಿಕ್ಕೆ ಅವ್ರು ನೋಂದಣಿಗೊಂಡಿರಲಿಲ್ಲ. ನೋಂದಣಿಗೊಂಡಿರುವಂಥ ಎಲ್ಲ ಸಂಘಟನೆಗಳು ಇವತ್ತು ನಾವು ಒಂದಾಗಿ, ಇದರಲ್ಲೂ ನಿವೃತ್ತರು ಕೂಡ ನೂರಕ್ಕೆ ನೂರು ಭಾಗವಹಿಸ್ತಾ ಇದ್ದೇವೆ. ಯಾಕೆಂದರೆ ನಮಗೆ ಬರಬೇಕಾದ್ರೆ ಮೂವತ್ತೆರಡು ತಿಂಗಳ ವೇತನ ಪರಿಷ್ಕರಣೆ ಆಗಬೇಕು. ಆಮೇಲೆ ಇನ್ನೊಂದು ವಿಚಾರಗಳು ಅದೇನೆಂದರೆ ಒಂದು ಏಳು ಇಪ್ಪತ್ತೆರಡರಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದಲ್ಲಿ ಮೂವತ್ತೊಂದು ಪರ್ಸೆಂಟ್ ತುಟ್ಟಿ ಭತ್ಯೆಯನ್ನು ಮೂಲ ವೇತನಕ್ಕೆ ಮರ್ಜ್ ಮಾಡಿ ಅವರಿಗೆ ಗ್ರ್ಯಾಚ್ಯುಟಿಗಳನ್ನು ಕೊಡ್ತಾ ಇದ್ದಾರೆ. ಸಾರಿಗೆ ಸಂಸ್ಥೆಯಲ್ಲಿ ಒಂದು ಏಳು ಇಪ್ಪತ್ತೆರಡರಲ್ಲಿ ಇದ್ದಂಥ ನೌಕರರಿಗೆ ಮೂವತ್ತೊಂದು ಪರ್ಸೆಂಟ್ ವೇತನವನ್ನು ತುಟ್ಟಿ ಭತ್ಯೆಯನ್ನು ಮರ್ಜ್ ಮಾಡದೆ ಬಿ ಡಿ ಎ ಅಂತ ಇಟ್ಟು ಅದರಿಂದ ಬಿ ಡಿ ಎ ಅಂತ ಇಟ್ಟಿದ್ದಾರೆ. ಅದನ್ನು ಜಾರಿಗೆ ಕೊಡ್ತಾ ಇರೋದು ಒಂದು ಎಂಟು ಇಪ್ಪತ್ತೈದರಿಂದ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ಒಂದು ಏಳು ಇಪ್ಪತ್ತೆರಡರಿಂದ ಒಂದು ಎಂಟು ಇಪ್ಪತ್ನಾಲ್ಕರವರೆಗೆ ನಿವೃತ್ತರಾದ ಚಾ ಸಿಬ್ಬಂದಿಗಳಿಗೆ ಮೂವತ್ತೊಂದು ಶೇಕಡದಷ್ಟು ಗ್ರ್ಯಾಚ್ಯುಟಿ ಕಡಿಮೆ ಆಗ್ತಾ ಇದೆ. ಇದಕ್ಕೆ ಕೂಡ ನಿವೃತ್ತ ನೌಕರರು ಭಾಳಷ್ಟು ಅಸಮಾಧಾನ ಹೊಂದಿದ್ದಾರೆ. ನಿವೃತ್ತ ನೌಕರರು, ಹಾಲಿ ನೌಕರರು ಒಂದಾಗಿ ನಾಡ್ದು ನಡೆಯುವಂಥ ಈ ಬೆಂಗಳೂರಿನಲ್ಲಿ ನಡೆಯುವಂಥ ಒಂದು ದಿನದ ಅನಿರ್ದಿಷ್ಟ ಒಂದು ದಿನದ ಉಪವಾಸ ಸತ್ಯಾಗ್ರಹ ಮತ್ತು ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ನಡೆಯುವಂಥ ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹಕ್ಕೆ ಮರ ಮುಷ್ಕರಕ್ಕೆ ನಾವು ಬೆಂಬಲ ಕೊಡಲಿಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆ. ಈ ಗೋಷ್ಠಿಯಲ್ಲಿ ಸಮಾಜದ ಮೇಲೆ ಕಾಳಜಿ ಇರುವಂಥ ಪತ್ರಿಕಾ ಮಾಧ್ಯಮವು ಈ ಸಂವಿಧಾನದಲ್ಲಿ ಇರುವಂಥ ಒಂದು ದೊಡ್ಡ ಕಂಬ ಅದು. ಈ ಖಾಸಗೀಕರಣ ಮತ್ತು ಔಟ್ಸೋರ್ಸಿಂಗು, ಹುದ್ದೆ ಕಾಯಮಾತಿಲ್ಲ, ಉದ್ಯೋಗದ ಭದ್ರತೆ ಇಲ್ಲ, ಯಾವುದೇ ಕಾನೂನು ಸೌಲಭ್ಯಗಳಿಲ್ಲ. ಇದನ್ನು ನಿವಾರಿಸಲು ನಿಮ್ಮ ಸಹಕಾರ ನಮಗೆ ಮಾಧ್ಯಮದ ಮೂಲಕ ಜನರಿಗೆ ಮುಟ್ಟಬೇಕಂತೇಳಿ ನಾವು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಆರು ಸಂಘಟನೆಗಳನ್ನು ಒಳ ಒಳಗೊಂಡ ಜಂಟಿ ಕ್ರಿಯಾ ಸಮಿತಿ ನೌಕರರ ಮೂರು ಪ್ರಮುಖ ಬೇಡಿಕೆಗಳನ್ನಿಟ್ಟು ಆಡಳಿತ ವರ್ಗಕ್ಕೆ ಹಾಗೂ ಸರಕಾರಕ್ಕೆ ಈಡೇರಿಸಿಕೊಡುವಂತೆ ಆಗ್ರಹಿಸಿದ್ದರೂ ವಿನಾಕಾರಣ ಕಾಲವನ್ನು ತಳ್ಳುತ್ತಾ ಅನೇಕ ದಿನಗಳನ್ನು ಗೊತ್ತುಪಡಿಸಿ ಸಭೆಗಳನ್ನು ಕರೆದು ಸಭೆಯಲ್ಲಿ ಯಾವುದೇ ಪ್ರಯೋಜನಕಾರಿಯಾದಂತಹ ವಿಷಯಗಳನ್ನು ಮಾತನಾಡದೆ ದಿನ ದೂಡುತ್ತಾ ಬಂದು ಸುಮಾರು ಎರಡೂವರೆ ವರ್ಷಗಳ ಕಾಲ ಕಳೆದರೂ ಯಾವುದೇ ಕಾರ್ಮಿಕರ ಸಮಸ್ಯೆಗಳನ್ನು ಪರಿಹರಿಸಿಲ್ಲ. ಮತ್ತು ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ವಿಧಾನಸೌಧದಲ್ಲಿ ಸಭೆಯನ್ನು ಕರೆದು ಸಭೆಯಲ್ಲಿ ನಮ್ಮ ಜಂಟಿ ಸಂಘಟನೆಯವರು ಮೂರು ಪ್ರಮುಖ ಬೇಡಿಕೆಗಳನ್ನು ಇಟ್ಟು ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿದಾಗ ಮುಖ್ಯಮಂತ್ರಿಗಳು ಕಡಾಖಂಡಿತವಾಗಿ ಕಡ್ಡಿ ಮುರಿದಂತೆ ಯಾವುದೇ ಪರೀಕ್ಷಣೆ ಪ ವೇತನ ಪರಿ ಪರೀಕ್ಷಣೆಯಾಗಲಿ ಮತ್ತು ಅಥವಾ ಇಪ್ಪತ್ತ ಮೂವತ್ತೆಂಟು ತಿಂಗಳ ಹಿಂಬಾಕಿಯನ್ನಾಗಲಿ ನೀಡುವುದಿಲ್ಲವೆಂದು ಎರಡು ಸಾವಿರದ ಇಪ್ಪತ್ತೇಳರವರೆಗೆ ಯಾವುದೇ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವುದಿಲ್ಲ ಎಂದು ಕಡಾಖಂಡಿತವಾಗಿ ಹೇಳಿರುವುದರಿಂದ ಹಾಗೂ ಇನ್ನು ಆಡಳಿತ ವರ್ಗದವರೊಂದಿಗೆ ಚರ್ಚೆ ನಡೆಸಿ ಒಂದು ವಾರದ ಒಳಗಡೆ ನಿಮ್ಮನ್ನು ಪುನಃ ಕರೆದು ಚರ್ ಸಭೆಯನ್ನು ಕರೀತೇವೆ ಅಂತ ಹೇಳಿದರು. ಯಾವುದೇ ಫಲಪ್ರದವಾದ ಬೆ ನಮ್ಮನ್ನು ಕರೆದೂ ಇಲ್ಲ, ಬೇಡಿಕೆಗಳನ್ನು ಈಡೇರಿಸಿಯೂ ಇಲ್ಲ. ಇದರಿಂದಾಗಿ ಜಂಟಿ ಕ್ರಿಯಾ ಸಮಿತಿ ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ಒಂದು ದಿನದ ಫ್ರೀಡಂ ಪಾರ್ಕಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಹಾಗೂ ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಿಗ್ಗೆ ಆರು ಗಂಟೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹೂಡಲು ನಿರ್ಧರಿಸಿರುತ್ತದೆ. ಈ ಬಗ್ಗೆ ಸರಕಾರಕ್ಕೆ ಹಾಗೂ ಆಡಳಿತ ವರ್ಗಕ್ಕೆ ನೋಟಿಸನ್ನು ನೀಡಿರುತ್ತದೆ. ಈ ಬಗ್ಗೆ ಮಂಗಳೂರು ವಿಭಾಗ ಹಾಗೂ ಪುತ್ತೂರು ವಿಭಾಗದ ನೌ ನೌಕರರ ಮತ್ತು ನಿವೃತ್ತರ ಸಮನ್ವಯ ಸಮಿತಿ ಪರವಾಗಿ ಇವತ್ತು ನಾವು ಪತ್ರಿಕಾ ಹೇಳಿಕೆಯನ್ನು ನೀಡಲು ಇಲ್ಲಿ ಬಂದಿರುತ್ತೇವೆ.
ಇವರು ಹೇಳಿದ್ದಾರೆ. ಏನಾದರೂ ಕ್ವಶನ್ ಇದ್ದರೆ ಕೇಳ್ಬೋದು, ಇಲ್ಲದ್ರೆ ಈ ಪತ್ರಿಕಾ ಮಾಧ್ಯಮವನ್ನು ಈಗ ನಾವು ಮುಗಿಸ್ತಾ ಇದ್ದೇವೆ. ಏನಾದರೂ ಉಂಟಾ? ಇಲ್ಲಲ್ಲ. ಬಂದಂಥ ಎಲ್ರಿಗೂ ಒಂದೇ ಮಾತಿನಲ್ಲಿ ಕೃತಜ್ಞತೆಯನ್ನು ತಿಳಿಸ್ತಾ ಧನ್ಯವಾದವನ್ನು ಹೇಳ್ತೇನೆ.